Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಸರ್ಕಾರಿ ಉನ್ನತೀಕೃತ ಹಿರಿಯ ಪ್ರಾಥಮಿಕ ಶಾಲೆ ಕಾಶೆಟ್ಟಿಪಲ್ಲಿ ಗ್ರಾಮದಲ್ಲಿ ಸರ್ಕಾರಿ ಸೇವೆ ದೇವರ ಕೆಲಸ ಎಂಬ ಹಾಗೆ ಸುಮಾರು ಆರನೇ ವರ್ಷದ ಸ್ಕೂಲ್ ಆನ್ಯುಯಲ್ ಫೆಸ್ಟಿವಲ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ್ರಜ್ವಲನ ಕಾರ್ಯಕ್ರಮ ಗ್ರಾಮದಲ್ಲಿ ಈ ದಿನ ಮಾಡಿರುವ ಇಡೀ ಸಮಾಜದಲ್ಲಿ ನಿಜವಾದ ಸರ್ಕಾರಿ ಕೆಲಸ. ಮುಖ್ಯ ಶಿಕ್ಷಕರ ಜಿಎನ್ ಪ್ರವೀಣ್ ಕುಮಾರ್ ಮಾಡಿರುವ ಕಾರ್ಯಕ್ರಮ. ಗೌರವಾನ್ವಿತ ಗಣ್ಯರು, ಉದ್ಘಾಟಕರು, ಹಿತನುಡಿಗಳ ಶ್ರೀ Doctor Niranjan Vanahalli, Honourable Vice Chancellor, Bengaluru North University, TAMCA, Kolar ಹಾಗೂ ಅತಿಥಿಗಳ ನುಡಿ ಶ್ರೀ ಡಾಕ್ಟರ್ ಕೆಎಸ್ ಶಂಕರಪ್ಪ, ಸಹ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಜಿಕೆವಿಕೆ ಬೆಂಗಳೂರು ಹಾಗೂ ಶ್ರೀ ಡಾಕ್ಟರ್ ನಾಗೇಶ್ ಎಸ್ಎನ್, ಸಹಾಯಕ ಪ್ರಾಧ್ಯಾಪಕರು, ಜಿಕೆವಿಕೆ ಬೆಂಗಳೂರು ಹಾಗೂ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರು ವರಲಕ್ಷ್ಮಿ ಮೇಡಂ ರವರು, ಅನಿತಾ ಮೇಡಂ ರವರು, ಶ್ಯಾಮಲಾ ಮೇಡಂ ಹಾಗೂ ಶಾಲೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸುಮಾರು ಎಪ್ಪತ್ತಾರು ವಿದ್ಯಾರ್ಥಿಗಳ ಕ್ರಮಶಿಕ್ಷಣ, ಸಹನೆ, ಗೌರವ, ಸೌಜನ್ಯತೆ ಎಲ್ಲವನ್ನೂ ನೋಡಿ ಗೌರವಾನ್ವಿತ ಕುಲಪತಿ ಡಾಕ್ಟರ್ ನಿರಂಜನ್ ವಾನಹಳ್ಳಿ ಹೃದಯಪೂರ್ವಕ ಮನಸ್ಸಿನಿಂದ ನಿಮ್ಮೆಲ್ಲರ ಸೇವೆ ಮರೆಯಲು ಸಾಧ್ಯವಿಲ್ಲ ಎಂಬುದಾಗಿ ಈ ಕಾರ್ಯಕ್ರಮ ಸಮಯದಲ್ಲಿ ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಗಣ್ಯರು ಕುಲಪತಿ ಡಾಕ್ಟರ್ ಅವರು ಮಾತನಾಡಿ, ಈ ದಿನ ಶ್ರೀನಿವಾಸಪುರ ತಾಲೂಕು ಕಾಶೆಟ್ಟಿಪಲ್ಲಿ ಸರ್ಕಾರಿ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಪಾಲ್ಗೊಂಡಿದ್ದು ಅತ್ಯಂತ ಸಂತೋಷಪಟ್ಟಿದ್ದೇನೆ. ಅದ್ಭುತವಾಗಿ ಮನದಟ್ಟುವ ಹಾಗೆ ಕಾರ್ಯಕ್ರಮ ಈ ಶಾಲೆಯ ಎರಡು ವರ್ಷಗಳ ಎಪ್ಪತ್ತಾರು ವಿದ್ಯಾರ್ಥಿಗಳು ಆಗಿರುವುದು ನಮ್ಮೆಲ್ಲರ ಸಹಕಾರ ಸದಾ ಇರುತ್ತದೆ. ಈ ಸರ್ಕಾರಿ ಶಾಲೆ ಕಾರ್ಯಕ್ರಮವನ್ನು ನೋಡಿ ನನಗೆ ಮಾತನಾಡಲು ಬರುವುದಿಲ್ಲ. ಸರ್ಕಾರಿ ಶಾಲೆ ಸರ್ಕಾರಿ ಹೆಚ್ಚಿನ ರೀತಿಯ ಕೈ ಜೋಡಿಸಿ ಎಲ್ಲ ರೀತಿ ಸಹಕರಿಸುತ್ತೇವೆ. ಈ ಸರ್ಕಾರಿ ಶಾಲೆ ಮಾದರಿಯಾಗಬೇಕು ಎಂಬುದಾಗಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಗಣ್ಯರು ಡಾಕ್ಟರ್ ಕೆಎಸ್ ಶಂಕರಪ್ಪ ಹಾಗೂ ಡಾಕ್ಟರ್ ಎಸ್ಎನ್ ನಾಗೇಶ್ ಅವರು ಜಿಕೆವಿಕೆ ಬೆಂಗಳೂರುರವರ ಸಹಭಾಗಿತ್ವದಲ್ಲಿ ಎಲ್ಲಾ ರೀತಿಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಗೆ ವಿದ್ಯಾಭ್ಯಾಸದ ಹಾಗೂ ಅವರ ಭವಿಷ್ಯದ ಸಮಾಜದಲ್ಲಿ ಹೇಗಿರಬೇಕು ಎಂಬುದರ ಬಗ್ಗೆ ಹೆಚ್ಚಿನ ರೀತಿಯ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು.
ಈ ಸಮಯದಲ್ಲಿ ಗೌರವಾನ್ವಿತ ಸರ್ಕಾರಿ ಸೇವೆ ದೇವರ ಸೇವೆ ಎಂಬುದು ಹಾಗೆ ವಿದ್ಯಾರ್ಥಿಗಳ ಭವಿಷ್ಯದ ಚಿಂತನೆ ಮಾಡುವ ಮುಖ್ಯ ಶಿಕ್ಷಕರು ಜೆಎನ್ ಪ್ರವೀಣ್ ಕುಮಾರ್ ಅವರು ಮಾತನಾಡಿ, ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಗೌರವಾನ್ವಿತ ಗಣ್ಯರು, ಮುಖಂಡರು, ಈ ಭಾಗದ ಹಿರಿಯರು, ಪ್ರಮುಖರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಿಆರ್ಸಿ ಮತ್ತು ಬಿಆರ್ಸಿ, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು, ಪೋಷಕರು, ಈ ಭಾಗದ ಎಲ್ಲರೂ ಶಾಲೆಗಳ ಶಿಕ್ಷಕರು ಮತ್ತೊಮ್ಮೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಬಂದಿರುವ ಗಣ್ಯರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು, ವಿದ್ಯಾರ್ಥಿಗಳು, ಜನಸಾಮಾನ್ಯರಿಗೂ, ಗಣ್ಯರಿಗೂ, ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಹಬ್ಬದ ಸಂಭ್ರಮದಂತೆ ಯಶಸ್ಸುಗೊಳಿಸಿದರು.
ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಶಾಲೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಪ್ರತಿಯೊಂದು ಸಣ್ಣ ವಿಚಾರವನ್ನು ಕೂಡ ಮೊದಲೇ ಇಲ್ಲಿಯ ಶಿಕ್ಷಕರು ಎಷ್ಟು ಎಚ್ಚರಿಕೆಯಿಂದ ಗಮನಿಸಿಕೊಂಡು ಅದನ್ನ ಸಾಧ್ಯವಾಗಿಸಿದ್ದಾರೆ ಅಂತ. ಸಂಪೂರ್ಣವಾಗಿ ಇದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಅದಕ್ಕೆ ಸಂಘಟಕರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಸರ್, ಲಾಸ್ಟ್ ಫೈನಲ್ ಫೈನಲ್ ಒಂದು, ತಮ್ಮ ಅಧಿಕಾರ ಅವಧಿಯಲ್ಲಿ ಈಗಾಗಲೇ ನೂರು ಜನ ಗಣ್ಯರು ಬಂದಿದ್ದಾರೆ. ಮುಂಬರುವ ದಿನಗಳಲ್ಲಿ ಇಂತಹ ಸರ್ಕಾರಿ ಶಾಲೆಗೆ ಹೆಚ್ಚಿನ ಒತ್ತು, ಒಂದು ಪ್ರೋತ್ಸಾಹ, ಒಂದು ಸವಲತ್ತುಗಳ ಒಂದು ಭರವಸೆ ನೀಡ್ತಿರೋ ನಂಬಿಕೆ.
ಕ- ಇದು ಸರ್ಕಾರಿ ಶಾಲೆ. ಸರ್ಕಾರ ಈ ಶಾಲೆಯ ಜೊತೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಅ, ಈ ಮಕ್ಕಳಿಗೆ, ಇಲ್ಲಿಯ ಮಕ್ಕಳಿಗೆ ಏನು ದೊರಕಬೇಕು ಅದನ್ನ ದೊರಕಿಸ್ತದೆ, ನ್ಯಾಯನ ಒದಗಿಸ್ತದೆ ಅನ್ನುವ ಆ, ಯೋಚನೆಯನ್ನ ನಾನು ಮಾಡ್ತೀನಿ. ನಮ್ಮ ವಿಶ್ವವಿದ್ಯಾಲಯದಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ತೀವಿ. ಈ ದಿವಸ ಶ್ರೀನಿವಾಸಪುರ ತಾಲೂಕಿನ ಕಶೆಟ್ಟಿಪಲ್ಲಿ ಎನ್ನುವಂತಹ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಅಂತಂದ್ರೆ ನಾವು ನೆಗ್ಲೆಕ್ಟ್ ಮಾಡ್ತೇವೆ. ಆದ್ರೆ ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ, ನೀವು ಬರಬೇಕು ಅಂತ ನನ್ನನ್ನು ಬಹಳ ಒತ್ತಾಯದಿಂದ ಹಿಂದಿನ ವರ್ಷದಿಂದನೂ ಕೇಳ್ತಾ ಇದ್ರು. ನಾನು ಪಾಲ್ಗೊಂಡು ಅತ್ಯಂತ ಖುಷಿ ಪಟ್ಟಿದ್ದೇನೆ ಮಾತ್ರ ಅಲ್ಲ, ಬಹುಶಃ ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬರದೇ ಹೋಗಿದ್ರೆ ನಾನು ಕಳ್ಕೊತಿದ್ದೆ ಹೊರತು ಈ ಶಾಲೆ ಕಳ್ಕೊತಿದ್ದಿದ್ದಲ್ಲ. ಅಷ್ಟೊಂದು ಅದ್ಭುತವಾಗಿ ಮನ ಮುಟ್ಟುವ ಹಾಗೆ ಇವರು ಕಾರ್ಯಕ್ರಮವನ್ನ ಸಾಧ್ಯ. ಈ ಶಾಲೆ ಹಿಂದೆ ಬರೇ ಮೂವತ್ತು ಮೂವತ್ತೊಂದು ವಿದ್ಯಾರ್ಥಿಗಳಿದ್ದಂತ ಶಾಲೆ ಎರಡು ವರ್ಷದಲ್ಲಿ ಎಪ್ಪತ್ತಾರು ವಿದ್ಯಾರ್ಥಿಗಳಾಗಿದ್ದಾರೆ. ಇನ್ನು ಹೀಗೆ ಖಂಡಿತವಾಗಿ ಇದು ಮುಂದಕ್ಕೆ ಬೆಳೆಯೋದ್ರಲ್ಲಿ ಸಂಶಯ ಇಲ್ಲ. ನಾವೆಲ್ಲ ಸೇರಿ ಒಂದು ವಾ- ಒಳ್ಳೆಯ ಶಾಲೆಯನ್ನ ಕಟ್ಟೋಣ, ನಿಮ್ಮ ಜೊತೆ ನಾನು ಇರ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಸರ್, ತಮ್ಮಲ್ಲಿ ಒಂದು ಮಾತು ಸರ್, ತಮ್ಮ ಅಧಿಕಾರ ಅವಧಿಯಲ್ಲಿ ಕುಲಪತಿಗಳಾಗಿ ಈಗಾಗಲೇ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಎಲ್ ಎಷ್ಟೋ ಕಾರ್ಯಕ್ರಮ ನೋಡಿ, ಈ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ, ಈ ಕಶೆಟ್ಪಲ್ಲಿ, ಈ ಸರ್ಕಾರಿ ಶಾಲೆ, ಈ ಹಳ್ಳಿ, ಈ ಕಾರ್ಯಕ್ರಮ, ಈ ದಿನ ಸಂಭ್ರಮ, ಹಬ್ಬದ ವಾತಾವರಣ ಯಾವ ರೀತಿ ಅನಿಸ್ತಾ ಇದೆ?
ನಾನು ಆಗ್ಲೇ ಹೇಳ್ದಾಗೆ ಮನಸ್ಸು ತುಂಬಿ ಬಂದು ಮಾತೇ ಹೊಡ್ತಾ ಇಲ್ಲ. ಒಂದು ಸರ್ಕಾರಿ ಶಾಲೆಯಲ್ಲಿ, ಅದು ಇಷ್ಟು ಹಿಂದುಳಿದ ಗ್ರಾಮದಲ್ಲಿ, ಈ ಒಂದು ಶಾಲೆಯಲ್ಲಿ ಇಷ್ಟು ಜನ ಮಕ್ಕಳು, ಇಷ್ಟು ಅಧ್ಯಾಪಕರು ಒಟ್ಟಿಗೆ ಸೇರಿ ಈ ತರದ ಒಂದು ಕಾರ್ಯಕ್ರಮವನ್ನ ಸಾಧ್ಯವಾಗಿಸಿರುವಂಥದ್ದು ನನಗೆ ಆಶ್ಚರ್ಯ.
ಶಾಲೆಗಳಿಗೆ ಇದೇ ತರ ಶಿಕ್ಷಕರ ವೃಂದದವರು ಮಾಡಿರುವಂತ ಈ ಆ, ನಾವೆಲ್ಲ ಹರ್ಷಿಸುವ ಕೆಲಸ ಇದು. ಸೊ ಇದು ಮಾದರಿ ಆಗಬೇಕು. ಎಲ್ಲರೂ ನಮ್ಮ ಕರ್ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮ ಶಿಕ್ಷಣ ಕೊಡಬೇಕು, ಮಕ್ಕಳು ಮುಂದೆ ಬರಬೇಕು. ಇದೇ ತರ ನಮ್ಮ ಜೈ ಕರ್ನಾಟಕ, ಜೈ ಕರ್ನಾಟಕ.
D J Sachin K S.
ಕೊಟ್ಟು ನಮ್ಮನ್ನ ಬೆಳೆಸಿ ಓದಿಸಿ ಆಮೇಲೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ತಂದೆ ತಾಯಿ? ಏನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ? ಮಗನೋ ಮಗ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದ್ಬೇಕು, ಎಸ್ ಚೆನ್ನಾಗಿ ಓದಿ ಚೆನ್ನ ಒಳ್ಳೆ ಪ್ರಜೆ ಆಗ್ಬೇಕಂತ ಆಯ್ತು ಅಲ್ವಾ? ಆದ್ರೆ ಕೆಲವರು ಒಂದು ಪೊಸಿಷನ್ ಬಂದಾಗ ಏನಾಗುತ್ತೆ, ಏ ಇವನು ಅಲ್ಲಿಗೆ ಹೋಗು, ಯಾಕೆ ಇವನು ಬಂದ ಅಂತಾರೆ. ಯಾವುದೇ ಕಾರಣಕ್ಕೂ ತಂದೆ ತಾಯಿನ ಗೌ ಗೌರವಿಸದಿರ ಬಿಡಬೇಡಿ, ಗೌರವಿಸಲೇಬೇಕಾಗುತ್ತೆ. ಯಾಕಂದ್ರೆ ಅವ್ರ ಕಷ್ಟದಿಂದನೇ ನಾವು ಈ ಲೆವೆಲ್ ಬರೋ ಕಾರಣ ಆಗುತ್ತೆ. ಆಮೇಲೆ ಇವಾಗ ಪ್ರವೀಣ್ ಸರ್ನ ಬಗ್ಗೆ ತಂದು ಕೊಟ್ಟ. ಮತ್ತೆ ಇದೇ ಈ ಈ ಲಾಸ್ಟ್ ಒಂದು six months back back K P S C member ಅಂದ್ರೆ ಕರ್ನಾಟಕ ಪೊಲೀಸ್ ಕಮಿಷನ್ ಸರ್ವಿಸ್, ಇದೇ ತಾಲೂಕಿನ ಒಬ್ಬ ನನ್ನ ನನ್ನ ನಾವು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ದೇವಪ್ಪ ಅಂತ. ಯಾಕಂದ್ರೆ ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಕೆಲಸ ತಗೋಬೇಕಂದ್ರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಇಂದ ರಿಕ್ರೂಟ್ ಆಗ್ಬೇಕಾಗುತ್ತೆ. ಅಂತ ಕಮಿಷನ್ ಕಮಿಷನ್ಗೆ ಇದೇ ತಾಲೂಕಿನ ಒಬ್ಬ ಹಳ್ಳಿ ಹುಡುಗ, ಅಲ್ಲಿ ಮನುಷ್ಯ, ಕೂಲಿಗಾರನ ಮಗ ಒಬ್ಬ K P S C member ಆಗಿರ್ಬೇಕಾದ್ರೆ ನೀವು ಇಂಥ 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 ಇದ್ರಲ್ಲಿದ್ದವರು ಹೆಂಗಿರ್ಬೇಕಾಗುತ್ತೆ? ನಾನು ಹೇಳ್ತೀನಿ ನೋಡಿ, ಯಾಕಂದ್ರೆ ಇಲ್ಲಿ ಸರ್ ಹೇಳ್ತಾರೋ ಫೈರ್ ಫೈರ್, ಬಿಹಾರಲ್ಲಿ ಎಷ್ಟೋ ಜನ I A S officers ಆಗಿದ್ದಾರೆ. ಯಾಕೆ ಹೇಳಿ? ಕಷ್ಟ ಕಷ್ಟದಿಂದ ಬಂದಿರೋರು ಗೊತ್ತಿರುತ್ತೆ ಜೀವನ ಹಿಂಗಂತ. ಇವಾಗ ನಾನು ನನಗೆ ತಂದೆ.
ಹಿರಿಯರು, ಪ್ರಜ್ಞಾವಂತರು ಶ್ರೀಯುತ ನಿರಂಜನ ವಾನಳ್ಳಿ ಸರ್ ಅವರು, ಕುಲಪತಿಗಳು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, ಪ್ರಮುಖ ಕೋಲಾರ. ಇವರನ್ನ ಹಿಂದಿನ ವರ್ಷ ನಮ್ಮ ಶಾಲೆಗೆ ಬರಮಾಡಿಕೊಂಡು ನಿಮಗೆ ಒಂದು ಪುಸ್ತಕ ರೀತಿಯಲ್ಲಿ ನಾವು ಮಕ್ಕಳಿಗೆ ಉಪಯುಕ್ತವಾಗಿರ್ತಕ್ಕಂಥ ಮಾತುಗಳನ್ನ ಕೇಳಿಸ್ಬೇಕಂತ ಬಿಟ್ಟು ಹಿಂದಿನ ವರ್ಷವೇ ಪ್ರಯತ್ನ ಪಟ್ಟಿದ್ದೆ. ಸರ್ ಅವರು ರಾಜ್ಕೋಟ್ ಪಿ ಎಚ್ ಡಿ ವೈವಾಗೆ ಹೊರಡ್ತಾ ಇದ್ದೀನಿ ನಾನು, ಇವತ್ತು ಬರೋಕ್ಕಾಗಲ್ಲ, ಮುಂದಿನ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸರ್ ಹೇಳಿದ್ರು. ಆವತ್ತಿನ ದಿನನೇ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸರ್ನ ಕರೆಸ್ಬೇಕಂತ ಬಿಟ್ಟು ಅವತ್ತು ಫಿಕ್ಸ್ ಆಗಿದ್ವು. ಅದಕ್ಕಿಂತ ಮುಂಚೆ ನಮ್ಮ ಕಾಲೇಜಿನ ಗೋಲ್ಡನ್ ಜೂಬ್ಲಿ ಫಂಕ್ಷನ್ ಅಲ್ಲಿ ಸರ್ ಅವರ ಅಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನ ಕೇಳಿದೆ. ಏನಪ್ಪಾ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತು
ಮೂರು ಆಯಾಮಗಳಾಗಿವೆ. ಹಿಂದುಳಿದ ವರ್ಗ, ಆರ್ಥಿಕವಾಗಿ ಸದೃಢರಲ್ಲದ ಕೌಟುಂಬಿಕ ಹಿನ್ನೆಲೆಯಿಂದ ಬರುವ ಮಕ್ಕಳನ್ನು ದೃಷ್ಟಿಯಲ್ಲಿರಿಸಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ವರ್ಷ ಪೂರ್ತಿ ಸಾಕಾಗುವಷ್ಟು ಬರಹ ಪುಸ್ತಕ, ಲೇಖನಿ ಸಾಮಗ್ರಿಗಳು, ಬಣ್ಣದ ಸಮವಸ್ತ್ರ, ಶಾಲಾ ಬ್ಯಾಗುಗಳನ್ನು ದಾನಿಗಳ ನೆರವಿನಿಂದ ವಿತರಿಸಿರುವುದು ಪ್ರಶಂಸನೀಯ. ಕಲಿಕೆಗೆ ಪೂರಕವಾದ ಗೂಗಲ್ ಟಿವಿಗಳನ್ನು ನೇತಾಜಿ ಚಾರಿಟಬಲ್ ಟ್ರಸ್ಟ್ನಿಂದ ಕಳೆದ ವರ್ಷದಲ್ಲಿ ಪಡೆದಿರುವುದು ವಿಶೇಷವಾಗಿದೆ. ಮಕ್ಕಳಲ್ಲಿ ಸ್ವಯಂ ಶಿಸ್ತು, ಸಮಯ ಪಾಲನೆ, ಕೆಲಸದ ಅರಿವು ಮೂಡಿಸಲು ಮಕ್ಕಳನ್ನು ವಿಭಿನ್ನ ಸಮವಸ್ತ್ರದೊಂದಿಗೆ ವಾರಿಯರ್ಸ್, ಅಡ್ವೆಂಚರ್ಸ್, ಥಿಂಕರ್ಸ್ ಮತ್ತು ವಿನ್ನರ್ಸ್ಗಳಾಗಿ ವಿಂಗಡಿಸಿ ದಿನವಹಿ ಕಾರ್ಯಭಾರಗಳನ್ನು ಹಂಚಿರುವುದು ಯಶಸ್ಸನ್ನ ಕಂಡಿದೆ. ಸದೃಢ ದೇಹದಲ್ಲಿ ಸದೃಢದಲ್ಲಿ ಉತ್ತಮ ಪ್ರದರ್ಶನ ಪ್ರಶಸ್ತಿಯನ್ನು ಪಡೆದಿರುವುದು ಪ್ರಶಂಸನೀಯವಾಗಿದೆ. ಕಲಿಕೆಗೆ ಪೂರಕವಾದ ಶೈಕ್ಷಣಿಕ ಪ್ರವಾಸಗಳನ್ನು ಅರ್ಥಗರ್ಭಿತವಾಗಿ ಪ್ರತಿ ವರ್ಷವೂ ಆಯೋಜಿಸುತ್ತಿದ್ದು, ಮಕ್ಕಳ ಅನುಭವಾತ್ಮಕ ಕಲಿಕೆಗೆ ಒತ್ತು ನೀಡಲಾಗುತ್ತಿದೆ. ಮಕ್ಕಳ ಕಲಿಕಾ ಪ್ರಗತಿಯನ್ನು ವಿಶ್ಲೇಷಿಸಲು ಮಾಹೇವಾರಿ ಪೋಷಕರ ಸಭೆಗಳನ್ನು ಯಶಸ್ವಿಯಾಗಿ ಆಯೋಜಿಸುತ್ತಿರುವುದು, ಆ ಮೂಲಕ ಪೋಷಕರ ಒಡನಾಟವನ್ನು ಸದಾ ಶಾಲೆಯೊಂದಿಗೆ ಬೆಸೆದುಕೊಂಡಿರುತ್ತಾರೆ. ಹೋಬಳಿ ಮಟ್ಟದ ಹಾಗೂ ಕ್ಲಸ್ಟರ್ ಹಂತದ ತರಬೇತಿ ಕಾರ್ಯಾಗಾರಗಳನ್ನು ಕಾಲಕಾಲಕ್ಕೆ ಶಾಲೆಯಲ್ಲಿ ಆಯೋಜಿಸಿ ತಾವು ಕಲಿತು ಕಲಿತಿದ್ದನ್ನು ಇಲ್ಲಿಯ ಶಿಕ್ಷಕರು ಮಾಡುತ್ತಿರುವುದು.
ಇವರ ಒಂದು ಅಡಿ ಭೂಮಿ ಬೊಗಸೆ ತುಂಬಾ ಪ್ರೀತಿ ಎಂಬುದು ಮೂವತ್ತೊಂದನೇ ಕೃತಿ. ಇವರಿಗೆ.
ಏನಾದರೂ ಮಾತಾಡಬೇಕು ಅಂತ ಬಂದಾಗ ಏನು ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಯಾತಕ್ಕಂತಂದ್ರೆ ನಮ್ಮ ಪ್ರವೀಣ್ ಹಾಗೂ ಅವರ ಸಹೋದ್ಯೋಗಿಗಳು ಮಾಡಿರುವಂಥ ಈ ಕೆಲಸ ನನ್ನ ಬಾಯನ್ನು ಮುಚ್ಚಿಬಿಟ್ಟಿದೆ.
ಮನಸ್ಸು ತುಂಬಿ ಈ ಮಾತನ್ನ ಹೇಳ್ತಾ ಇದ್ದೇನೆ. ಒಂದು ತೀರ ಹಿಂದುಳಿದ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಆಗತ್ತೆ ಅಂತಂದ್ರೆ ನನಗೆ ಮತ್ತೆ ಮಗುವಾಗಿ ಹುಟ್ಟಿ ಈ ಶಾಲೆಯಲ್ಲಿ ಓದಬೇಕು ಅಂತ ಅನಿಸ್ತಾ ಇದೆ.
ವಿದ್ವತ್ಪೂರ್ಣ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರುಗಳಿಗೆ ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತಾ, ಅಲಂಕೃತ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗೌರವಾನ್ವಿತ ಅಧಿಕಾರಿ ವರ್ಗದವರು, ಶಿಕ್ಷಕ ವೃಂದದವರು, ಎಸ್ ಡಿ ಎಂ ಸಿ ಸದಸ್ಯರುಗಳು, ಪೋಷಕರು ಹಾಗೂ ಮಕ್ಕಳಿಗೆ ಪ್ರಜ್ವಲನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶಾಲಾ ವಾರ್ಷಿಕೋತ್ಸವಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ತಾಡ್ಗೋಲ್ ಸಿಆರ್ಸಿ ವ್ಯಾಪ್ತಿಯ ಸಿಆರ್ಪಿ ಆಗಿ ಈ ಕಾರ್ಯಕ್ರಮದ ಕುರಿತು ನಾಲ್ಕಾರು ಪ್ರಾಸ್ತಾವಿಕ ಮಾತಾಡಲು ಅವಕಾಶ ದೊರೆತಿದ್ದು ಗೌರವನೀಯವೇ ಸರಿ ಎನಿಸುತ್ತದೆ. ನಾ ತಿಳಿದಂತೆ ಈ ಶಾಲೆಗೆ ಎಪ್ಪತ್ತ ಆರು ವರ್ಷಗಳ ಇತಿಹಾಸವಿದ್ದು, ಐದು ವರ್ಷಗಳ ಹಿಂದೆ ದಾಖಲಾತಿ ನಲವತ್ತರ ಆಸುಪಾಸಿನಲ್ಲಿತ್ತು.
Firstly, I would like to extend a warm welcome to our Honorable Chief Guest, Shri Doctor Niranjana Vanalli, Honorable Vice Chancellor, Bangalore North University, Kolar, who has taken time from their busy schedule to be with us today. We are truly grateful for your presence, sir. Your presence adds great value to this event, sir. I request Mister G N Praveen Kumar, sir, to
ಎಲ್ಲೆಲ್ಲೂ ಕಸುವೆ ತುಂಬಿರುವಂಥ, ಒಬ್ಬರು ಟೀಚರು ಸರಿಯಾಗಿ ತರಗತಿಯನ್ನ ನಡೆಸದೆ ಹೋದಂಥ, ಸಿಂಬಳ ಸುರುಕ ಮಕ್ಕಳೇ ತುಂಬಿರುವಂಥ ಶಾಲೆಯನ್ನ ಕಲ್ಪಿಸ್ಕೊತೀವಿ. ಆದರೆ ಇಲ್ಲಿ ಎಂಥ ಅದ್ಭುತ ಸೃಷ್ಟಿಯಾಗಿದೆ. ನಾನು ಯಾವಾಗಲೂ ನಂಬ್ಕೋತೀನಿ ಏನು ಅಂತಂದ್ರೆ, people make the difference in life. ಜೀವನದಲ್ಲಿ ಏನಾದರೂ ಬದಲಾವಣೆ ಆಗೋದಿದ್ರೆ ಆ ಬದಲಾವಣೆಗೆ ವ್ಯಕ್ತಿಗಳ ಕಾರಣವೇ ಹೊರತು ಅವರ ಸ್ಥಾನ ಅಲ್ಲ. ಅಯೋಗ್ಯರನ್ನ ನೀವು ತಗೊಂಡೋಗಿ ಏನ್ ಮಾಡಿದ್ರು ಅವ್ರು ಅಯೋಗ್ಯರೇ. ಇಂಥ ಟೀಚರ್ಸು ಇಂಥ ಶಾಲೆಯನ್ನ ಕಟ್ಟಬಲ್ಲರು ಆ ಮಕ್ಕಳ ಪುಣ್ಯ. ಇವತ್ತಿನ ಕಾಲದಲ್ಲಿ ನಾನು ಒಬ್ಬ ಕುಲಪತಿಯಾಗಿ ಈ ಮಾತನ್ನ ಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಏನು ಅಂತಂದ್ರೆ, ಇವತ್ತಿನ ಸಂದರ್ಭದಲ್ಲಿ ಒಳ್ಳೆಯ ಟೀಚರ್ ಸಿಕ್ಕೋದು ಮಕ್ಕಳ ಪುಣ್ಯ, ಹಾಗೇನೆ ಒಳ್ಳೆಯ ಮಕ್ಕಳು ಸಿಕ್ಕೋದು ಟೀಚರ್ಸ್ ಪುಣ್ಯ. ಅನೇಕ ಶಾಲೆಗಳ ಅಧ್ಯಾಪಕರು ಇಲ್ಲಿದ್ದಾರೆ. ನನ್ನ ಮಾತನ್ನ ಒಪ್ಕೋತೀರಿ ಅಂತ ಅನ್ಕೋತೀನಿ. ಇವತ್ತು ಒಳ್ಳೆಯ ಮಕ್ಕಳು ಸಿಕ್ಕೋದು ಶಿಕ್ಷಕರ ಪುಣ್ಯ. ನಾನು ಇಲ್ಲಿ ಕುಲಪತಿಯಾಗಿ ಮಾತಾಡಲಿಕ್ಕೆ ಬಂದಿಲ್ಲ, ನಾನು ಒಬ್ಬ ಶಿಕ್ಷಕನಾಗಿ, ನಾನು ಈ ಪ್ರೀತಿಯ ಮಕ್ಕಳ ಒಬ್ಬ, ಅದು ಎರಡು ಜನ ಹೆಣ್ಮಕ್ಳು ನನಗೆ, ಆ ಮಕ್ಕಳ ತಂದೆಯಾಗಿ ನಿಮ್ಮ ಜೊತೆ ಕೆಲವು ನಿಮಿಷ ಮಾತನಾಡುವ ಅಂತ ಅಂದ್ಕೊಂಡೆ. ಬದಲಾವಣೆಯನ್ನ ತರಬಲ್ಲರು ಹಾಗೂ ಏನು ಬದಲಾವಣೆ ಇಲ್ಲದೇನೆ ಹಾಗೆ ಸತ್ತಂತಿರುವವರ ಪರಿಸ್ಥಿತಿಗೂ ವ್ಯಕ್ತಿಗಳೇ ತರಬಲ್ಲರು. ನಾನು ನಿಮ್ಮ ಹಾಗೇನೆ ಸರ್ಕಾರಿ ಶಾಲೆಯಲ್ಲಿ ಓದ್ದವನು. ಇವತ್ತು ಬಹಳ ಹೆಮ್ಮೆಯಿಂದ ನಾನು ಈ ಮಾತನ್ನು ಹೇಳ್ತೇನೆ. ಬಹುಶಃ ಒಂದು ತುಟುಕು ಕೂಡ ನನಗೆ ಅದ್ರ ಬಗ್ಗೆ ಪಶ್ಚಾತ್ತಾಪ ಇಲ್ಲ. ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ನಾ ನನ್ನ ಪುಣ್ಯಕ್ಕೆ ಅತ್ಯಂತ ಉತ್ಕೃಷ್ಟ ಶಾಲೆಯನ್ನು ಕೂಡ ನಾನು ನೋಡಿದೆ. ಹಾಗೇನೆ ಅತ್ಯಂತ ಆಗ್ಲೇ ಬಹಳ ಬಡವರು, ಆದರೆ ಬುದ್ಧಿವಂತರು. ನಮಗೆ ಮೇಷ್ಟ್ರುಗಳಾಗಿ ಬರ್ತಾ ಇದ್ದವರೆಲ್ಲರೂ ಘಟ್ಟದ ಕೆಳಗಿನಿಂದಾನೆ.
ಅವರು ಘಟ್ಟದ ಮೇಲೆ ಮೇಷ್ಟ್ರಾಗಿ ಬರ್ತಾ ಇದ್ರು ಹಳ್ಳಿಗಳಿಗೆ. ಆ ಹಳ್ಳಿಯಲ್ಲಿ ಉಳ್ಕೊಳ್ಳಿಕ್ ಜಾಗ ಇರಲಿಲ್ಲ, ಬಸ್ ಇರಲಿಲ್ಲ. ಆರು ಹತ್ತು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು ಸ್ಕೂಲಿಗೆ. ಯಾರ್ದು ಮನೆಯಲ್ಲಿ ಉಳ್ಕೋತಿದ್ರು, ಯಾಕಂದ್ರೆ ಉಳ್ಕೊಳ್ಳಿಕ್ ಜಾಗ ಇರಲಿಲ್ಲ ಬೇರೆ. ವರ್ಷಕ್ಕೊಂದ್ಸರಿ ಘಟ್ಟದ ಕೆಳಗಿನಿಂದ ಘಟ್ಟದ ಮೇಲೆ ಬರಹವನ್ನ ಕೊಟ್ಟಿದ್ರೆ, ಭಾಷೆಯನ್ನ ಕೊಟ್ಟಿದ್ರೆ ಅದು ನನ್ನ ಶಾಲೆಯ ಕೊಡುಗೆ ಅಂತ ನಾನು ಜ್ಞಾಪಿಸ್ಕೊಳ್ತೇನೆ. ಬೇರೆ ಯಾರೂ ಅಲ್ಲ, ನಮ್ಮ ಆ ಪರಿಸರ, ನಮ್ಮ ವಾತಾವರಣ. ಇವತ್ತಿಗೂ ಅನೇಕ ಸಂದರ್ಭಗಳಲ್ಲಿ ಆಶ್ಚರ್ಯ ಪಡ್ತಾರೆ, ನಿನಗೆ ಹೆಂಗೆ ಈ ಶಬ್ದ ಬಂತು ಅಂತ. ಹೇಗೆ ಬಂತು ಅಂತಂದ್ರೆ ನನ್ನ ಹಳ್ಳಿ, ನನ್ನ ವಾತಾವರಣ, ನನ್ನ ಶಾಲೆ ಕಲಿಸಿದಂಥದ್ದು. ಆಮೇಲೆ ಈ ವಾರ್ಷಿಕೋತ್ಸವ ನೋಡುವಾಗ ನನಗೆ ನೆನಪಾಗ್ತಾ ಇತ್ತು, ನಮ್ಮ ಕನ್ನಡ ಶಾಲೆಯಲ್ಲೂ ಹೀಗೆ ವಾರ್ಷಿಕೋತ್ಸವ ಇತ್ತಂತೆ. ಆಗೆಲ್ಲ ನಾವು ಈ ಪೌರಾಣಿಕ ಪ್ರಸಂಗಗಳ ನಾಟಕವನ್ನ ಮಾಡೋದು. ನಾನೇನೋ ಚಿಕ್ಕವನು, ಒಂದನೇ ಕ್ಲಾಸು ಎರಡನೇ ಕ್ಲಾಸು ಇದ್ದಿರ್ಬೇಕು. ಶಾಲೆ ಸುತ್ತಮುತ್ತ ಇದ್ದಿದ್ದನು ಕಾಡೆ, ಇವತ್ತಿಗೂ ಆ ಕಾಡಿದೆ. ಆಮೇಲೆ ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ಹಳಿ ಹರಿಯುವಂತ ಹೊಳೆ. ನಾವೆಲ್ಲ ಈಜು ಕಲ್ತಿದ್ದು ಎಮ್ಮೆಯ ಮೈ ಮೇಲೆ. ಎಮ್ಮೆ ಹೇಗೆ ಈಜ್ತಾ ಇತ್ತಲ್ಲ, ಅದ್ರ ಮೈ ಮೇಲೆ ಕುತ್ಕೊಂಡು ನಾವು ಹೋಗಿ ಈಜು ಕಲ್ತಿದ್ದು ಹೊಳೆಯಲ್ಲಿ. ಆ ತಮಾಷೆ ಇದೆ, ನಮ್ಮಲ್ಲಿ ಒಬ್ರು ಗೋಕರ್ಣ ಮಾಸ್ತರು ಅಂತ ಇದ್ರು. ಎರಡೂ ಕಾಲನ್ನ ಕಳೆದುಕೊಂಡು ಮಲಗಿದ್ದಂಥ ಅರುಣಿಮಾ ಸಿನ್ಹಾ ಕನಸು ಕಾಣೋದೇನು ಅಂತಂದ್ರೆ ತಾನು ಎವರೆಸ್ಟ್ ಶಿಖರವನ್ನ ಏರ್ಬೇಕು ಅಂತ. ಎವರೆಸ್ಟ್ ಶಿಖರವನ್ನ ಏರಿದ ಮೊತ್ತ ಮೊದಲ ಮಹಿಳೆ ಬಚೇಂದ್ರಿ ಪಾಲ್ ಸಿಂಗ್. ನಾವು ಹೆಮ್ಮೆ ಪಡಬೇಕು ಅವಳ ಬಗ್ಗೆ. ಹಾ ಇವಳು ಹೋಗಿ ಬಚೇಂದ್ರಿ ಪಾಲ್ ಸಿಂಗ್ ಅವಳನ್ನ ಭೇಟಿ ಆಗ್ತಾಳೆ. ಭೇಟಿಯಾಗಿ ಹೇಳ್ತಾಳೆ, ಅಕ್ಕ ನನಗೆ ಕಲ್ಸ್ಕೊಡು, ನಾನು ಎವರೆಸ್ಟ್ ಶಿಖರವನ್ನ ಏರ್ಬೇಕು. ಆವಾಗ ಬಚೇಂದ್ರಿ ಪಾಲ್ ಹೇಳ್ತಾಳೆ, ಏನು ತಂಗಿ ಹುಡುಗಾಟ ಅನ್ಕೊಂಡಿದೀಯ, ಎವರೆಸ್ಟ್ ಶಿಖರ ಏರೋದು ಅಂದ್ರೆ ಆಗೋದಿಲ್ಲ, ಬಿಟ್ಬಿಡುವ ಕನ್ಸನ್ನ ಅಂತ. ಇವಳು, ಇಲ್ಲ, ನಾನು ಅಂತ ನಾಲ್ಕಾರು ಟ್ರೈನ್ಗಳು ನನ್ನ ಮೈ ಮೇಲೆ ಹತ್ತೋದಾಗ್ಲೂ ನಾನು ಬದುಕಿದ್ದೀನಲ್ಲ, ಅದಕ್ಕಾಗಿ ನಾನು ಸಾಧನೆ ಮಾಡೇ ಮಾಡ್ತೀನಿ. ಲಕ್ಷಣನ ಪಾತ್ರವನ್ನು ಕೊಟ್ಟಿದ್ರಂತೆ. ಏನ್ ಆಗ್ಬೇಕು, ಗದೆ ಹಿಡ್ಕೊಂಡು ಹೀಗೆ ಬರ್ಬೇಕು, ಗದೆಯನ್ನ ಹೀಗೆ ತಿರುಗಿಸ್ಬೇಕು. ನಾನು ಭಾರಿ ಉತ್ಸಾಹದಲ್ಲಿ ರಂಗದ ಮೇಲೆ ಬಂದು ತಿರುಗಿಸ್ತಾ ಇದ್ದೆ. ಎಷ್ಟೊತ್ತಾದ್ರೂ ತಿರುಗಿಸೋದು ನಿಲ್ತಾನೆ ಇಲ್ಲ.
ನಮ್ಮಮ್ಮ ಈಗಲೂ ಜ್ಞಾಪಿಸ್ಕೋತಾರೆ ಅದನ್ನು. ಗೆಳೆಯರೆ, ಒಂದು ಮಾತನ್ನು ನಿಮ್ಗೆ ಹೇಳಬಲ್ಲೆ, ಈ ವಯಸ್ಸಲ್ಲಿ ನಿಮಗೆ ಆ ಅಚ್ಚೊತ್ತಿರತ್ತಲ್ಲ ಅನುಭವಗಳು, ನಿಮ್ಮ ಜೀವನದುದ್ದಕ್ಕೂ ಬರೆಯುವಂಥ ಬರುವಂಥ ಬಾಳಿನ ಬುತ್ತಿಗಳು, ಅದನ್ನ ಚೆನ್ನಾಗಿ ಅನುಭವಿಸ್ಬೇಕು, ನೋಡ್ಬೇಕು.
ತಗೊಂಡು ಉನ್ನತ ಸ್ಥಾನಗಳಿಗೆ ಹೋದ್ರೆ ಈ ಭಾಗದಲ್ಲಿ ಕಷ್ಟ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಅಷ್ಟು ಒಳ್ಳೇದನ್ನು ಮಾಡಿಕೊಟ್ಟಿದ್ದೀರಾ. ಇವತ್ತಿನ ದಿನ ನಮ್ಮ ಅಧ್ಯಕ್ಷರಾಗಿ ಬಿ ಒ ಸರ್ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಅಧ್ಯಕ್ಷರ ಭಾಷಣವನ್ನು ನಾನು, ಯಾಕೆಂದ್ರೆ ತುಂಬಾ ಸಮಯ ಆಗಿದೆ, ಹೆಚ್ಚು ನಾನು ತಗೊಳಕ್ ಹೋಗೋದಿಲ್ಲ. ಇನ್ನ ನಮ್ಮ ಕೆ ಎಸ್ ಶಂಕರಪ್ಪ ಸರ್ ಅವರು ಮತ್ತು ನಮ್ಮ ನಾಗೇಶ್ ಸರ್ ಅವರು ಬಂದಿದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ನಾವೇನಾದ್ರೂ ಒಂದು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮಗೆ ಹಿಂದೆ ಇರ್ತಕ್ಕಂಥವ್ರು ಸುಮಾರು ಜನ ಇರ್ತಾರೆ. ಆ ಜನರಲ್ಲಿ ನಮ್ಮ Gopal Krishna sir BESCOM assistant engineer ಆಗಿರ್ತಕ್ಕಂಥವ್ರು ಸುಮಾರು ವರ್ಷಗಳಿಂದ ಈ ಶಾಲೆಯ ಕೆಲಸ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಇಬ್ಬರು ಎಷ್ಟು ಕಷ್ಟ ಬೀಳ್ತಾರೆ, ಒಬ್ಬ ಪಿ ಎಚ್ ಡಿ ತಗೊಂಡಿರ್ತಕ್ಕಂಥವ್ರಿಗಿಂತಲೂ ಹೆಚ್ಚು ಕಷ್ಟ ಬೀಳ್ತಕ್ಕಂಥದ್ದು ಈ ಒಂದು ಬುನಾದಿ ಇಲ್ಲಿರ್ತಕ್ಕಂಥ ಒಂದು ಅಂತ ಹೇಳ್ಬಿಟ್ಟು ಸರ್ ಅವರು ತಿಳಿಸಿದ್ರು. ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಮಾತಾಡಿದ್ರು ಅವತ್ತು. ಸರ್ ಅವರನ್ನ ಪ್ರತಿ ವರ್ಡನ್ನು ಕೂಡ ನಾನು ರಿಪೀಟ್ ಮಾಡೋಷ್ಟು ಕೇಳಿಸ್ಕೊಂಡೆ, ಯಾಕಂದ್ರೆ ಅಷ್ಟು ಇನ್ಸ್ಪೈರ್ ಆಗಿದೆ ಅವತ್ತಿನ ದಿನ. ದಯವಿಟ್ಟು ನಾವು ಇವತ್ತು ಇವತ್ತು ಶಾಲೆಗೆ ಬಂದಿದ್ದೀರಾ ಸರ್, ನಮಗೆ ತುಂಬ ಹೃದಯದ ಒಂದು ಸಂತೋಷ ಆಗ್ತಾ ಇದೆ. ಈ ಒಂದು ಸಣ್ಣ ಶಾಲೆ ಕೆಲಸವನ್ನ ಮಾಡಿ ಒಂದು ಸರ್ಕಾರಿ ಶಾಲೆಯನ್ನ ಮಾಡಬೇಕು. ಇವತ್ತಿನ ದಿನ ಚಿಂತಾಮಣಿ ತಾಲೂಕಲ್ಲಿ ಬಟ್ಲಪಲ್ಲಿಯಲ್ಲಿ ಏಳ್ನೂರು, ಸುಮಾರು ನೂರೈವತ್ತಿರ್ತಕ್ಕಂಥ ಸ್ಟ್ರೆಂತ್ ಏಳ್ನೂರು ಎಂಟ್ನೂರು ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಆ ಗೋಪಾಲಕೃಷ್ಣ ಸರ್ ಅವರೇ. ಅವರ ಒಂದು ಸ್ವಂತ ಖರ್ಚಿನಲ್ಲಿ ಸುಮಾರು ದುಡ್ಡನ್ನ, ಸುಮಾರು ಲಕ್ಷ ಲಕ್ಷಗಳನ್ನ ಅಲ್ಲಿ ಹಾಕಿ ಅವ್ರು ಖರ್ಚು ಮಾಡಿದ್ದಾರೆ. ಅಂತ ಅವರು ನಮ್ಮ Shankarappa sir, doctor Shankarappa sir ಅವರನ್ನ, ಡಾಕ್ಟರ್ ನಾಗೇಶ್ ಅವರನ್ನ ಪರಿಚಯ ಮಾಡಿಸಿದ್ರು. ಅವರ ಒಂದು ಕಷ್ಟ ಸುಖಗಳನ್ನೆಲ್ಲ ನಿಮಗೆ ಇವತ್ತು ತಿಳಿಸಿದ್ದಾರೆ. ಏನೇನು ಕಷ್ಟ.